Karnaataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಇವತ್ತು ಕ್ರಿಕೆಟ್ನ ಅಪ್ಡೇಟ್ಗಳು ಏನಿದೆ ಅನ್ನೋದನ್ನ ನೋಡೋಣ. ಫಸ್ಟಿಗೆ ನಮ್ಮ RCB ಆಟಗಾರನ ವಿಚಾರವಾಗಿ ಒಂದು ಸುದ್ದಿಯನ್ನು ಹೇಳ್ತಾ ಇದ್ದೀನಿ. ಅದು ನಮ್ಮ Bhuvameshwar Kumar. ಎಸ್, Bhuvameshwar Kumar ಇತ್ತೀಚೆಗೆ ಒಂದು ವೆಬ್ಸೈಟ್ಗೆ ಒಂದು ಇಂಟರ್ವ್ಯೂ ಅನ್ನು ಕೊಟ್ಟಿದ್ದಾರೆ. ಆ ಇಂಟರ್ವ್ಯೂ ಅಲ್ಲಿ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನ ಹೇಳ್ಕೊಂಡು ಬಂದಿದ್ದಾರೆ. ಅದರಲ್ಲೂ ಸಹ ತಮ್ಮ ರಿಟೈರ್ಮೆಂಟ್ ವಿಚಾರವಾಗಿ ಕೇಳಿದಂತಹ ಪ್ರಶ್ನೆಗೆ ಒಂದು ಅದ್ಭುತವಾದಂತಹ ಒಂದು ಆನ್ಸರ್ ಅನ್ನ Bhuvameshwar Kumar ಅವರು ಕೊಟ್ಟಿದ್ದಾರೆ. ಎಲ್ಲರಿಗೂ ಗೊತ್ತಾ ಇದೆ, ಸೀಸನ್ 18ರಲ್ಲಿ RCB ತಂಡದ ಪರ ಮೇನ್ ಬೌಲರ್ ಆಗಿ ಆಡಿ ಒಂದು ಅದ್ಭುತ ಪ್ರದರ್ಶನ ನೀಡಿ RCB cup ಗೆಲ್ಲೋದಕ್ಕೆ ಪ್ರಮುಖ ಕಾರಣಕರ್ತರಾಗಿದ್ದಂತಹ Bhuvameshwar Kumar ಅವರು Team India ದಲ್ಲಿ ಸ್ಥಾನ ಪಡೆದು ಹತ್ರತ್ರ 2.5-3 ವರ್ಷಗಳಾಗಿದೆ. 2.5-3 ವರ್ಷಗಳಿಂದ ಭುವನೇಶ್ವರ್ ಕುಮಾರ್ಗೆ Team India ದಲ್ಲಿ ಸ್ಥಾನ ಸಿಕ್ಕಿಲ್ಲ. ಒಂದು ರೀತಿಯಲ್ಲಿ ಫಿಟ್ನೆಸ್ಸಿನ ಒಂದು ಕೊರತೆ ಇರ್ಬೋದು, ಅದ್ರ ಜೊತೆಯಲ್ಲಿ ಒಂದಿಷ್ಟು ಪ್ರದರ್ಶನದ ವಿಚಾರದಲ್ಲೂ ಸಹ ಭುವನೇಶ್ವರ್ ಕುಮಾರ್ಗೆ ಎಲ್ಲೋ ಒಂದು ಕಡೆ ಅವಕಾಶ ಸಿಕ್ತಿಲ್ಲ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ಸ್ವಿಂಗ್ ಸ್ಪೆಷಲಿಸ್ಟ್ ಅಂತಾನೆ ಅನ್ಸ್ಕೊಂಡಿರುವಂತಹ Bhuvameshwar Kumar IPL ಆಗಿರ್ಬೋದು, ದೇಸಿ ಟೂರ್ನಿಗಳಲ್ಲಾಗಿರ್ಬೋದು ಅದ್ಭುತ ಪ್ರದರ್ಶನ ನೀಡ್ತಾ ಇದ್ರು ಸಹ ಆತನಿಗೆ Team India ದಲ್ಲಿ ಅವಕಾಶ ಇತ್ತೀಚಿನ ದಿನಗಳಲ್ಲಿ ಸಿಗ್ತಾ ಇಲ್ಲ, 2-3 ವರ್ಷಗಳಿಂದ ಸಿಗ್ತಾ ಇಲ್ಲ. ಹೀಗಿರ್ಬೇಕಾದ್ರೆ ಈಗ ರಿಟೈರ್ಮೆಂಟ್ ವಿಚಾರವಾಗಿ ಭುವನೇಶ್ವರ್ ಕುಮಾರ್ಗೆ ಒಂದು ಪ್ರಶ್ನೆಯನ್ನ ಕೇಳಿದಾಗ ಭುವನೇಶ್ವರ್ ಕುಮಾರ್ ಅವರು ಏನು ಆನ್ಸರ್ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಾನು ಎಷ್ಟು ದಿನ ಫಿಟ್ನೆಸ್ ಆಗಿರ್ತೀನೋ, ಎಷ್ಟು ದಿನ ಫಿಟ್ ಆಗಿರ್ತೀನೋ ಅಷ್ಟು ದಿನದ ತನಕ ನಾನು ಕ್ರಿಕೆಟ್ ಆಡೇ ಆಡ್ತೀನಿ, ನನ್ನ ಪ್ರದರ್ಶನವನ್ನ ನೀಡೇ ನೀಡ್ತೀನಿ. ನಾನು ಏನು Team India ಗೆ ಸೆಲೆಕ್ಟ್ ಆಗಬೇಕು ಅಂತ ಏನಿಲ್ಲ, ದೇಸಿ ಟೂರ್ನಿಗಳಲ್ಲಿ, ರಣಜಿ ಟ್ರೋಫಿಗಳಲ್ಲಿ ನಾನು ಆಡೇ ಆಡ್ತೀನಿ, ಆ ಮೂಲಕ ನನ್ನ ಪ್ರದರ್ಶನವನ್ನ ನಾನು ನೀಡೇ ನೀಡ್ತೀನಿ. ಇನ್ನು ಮಿಕ್ಕ ವಿಚಾರ ಏನಿದೆ ಅದು ಸೆಲೆಕ್ಟರ್ಗೆ ಬಿಟ್ಟಿದ್ದು, ಆಯ್ಕೆದಾರರ ಕೆಲಸ ಮುಂದಿಂದಿರುತ್ತೆ. ನಾನೇನು ಪ್ರದರ್ಶನ ನೀಡಬೇಕು ಅದು ನೀಡೇ ನೀಡ್ತೀನಿ. ಮುಂದಿನ ಕೆಲಸ ಇರುವಂಥದ್ದು ಆಯ್ಕೆಗಾರರ ವಿಚಾರ, ಅವ್ರು ಏನ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳಲ್ಲ. ಸದ್ಯಕ್ಕಂತೂ ನಾನು ಎಷ್ಟು ದಿನ ಫಿಟ್ ಆಗಿರ್ತೀನೋ ಅಷ್ಟು ದಿನ ನಾನು ಕ್ರಿಕೆಟ್ ಆಡೇ ಆಡ್ತೀನಿ ಅನ್ನೋ ಒಂದು ವಿಚಾರವನ್ನ Bhuvameshwar Kumar ಅವರು ಇದೀಗ ಹೇಳ್ಕೊಂಡಿದ್ದಾರೆ. ಆ ಮೂಲಕ ಏನು ಒಂದು ರಿಟೈರ್ಮೆಂಟ್ ವಿಚಾರವಾಗಿ ಇರುವಂತಹ ಊಹಾಪೋಹಗಳಿಗೆ ಸದ್ಯ ಭುವನೇಶ್ವರ್ ಕುಮಾರ್ ಅವರು ತೆರೆಯನ್ನ ಎಳೆದಿದ್ದಾರೆ. ಇದು ಫಸ್ಟ್ ಅಪ್ಡೇಟು. ಎರಡನೇ ಅಪ್ಡೇಟು ಎಲ್ಲರಿಗೂ ಗೊತ್ತಿದೆ, ನಿನ್ನೆ ಶಿಕ್ಷಕರ ದಿನಾಚರಣೆಯನ್ನ ದೇಶಾದ್ಯಂತ ಆಚರಿಸಿದೀವಿ. ತಮ್ಮ ನೆಚ್ಚಿನ ಗುರುಗಳನ್ನ ಸ್ಮರಿಸುವಂತಹ ಕೆಲಸವನ್ನ ಎಲ್ಲರೂ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಕ್ರಿಕೆಟರ್ಗಳಿಗೂ ಸಹ ತಮ್ಮ ಬಾಲ್ಯದ ಕೋಚ್ ಆಗಿರ್ಬೋದು, ಈಗಿನ ಕೋಚ್ಗಳಾಗಿರ್ಬೋದು, ಅವ್ರನ್ನೆಲ್ಲ ಒಂದು ಸ್ಮರಿಸುವಂತಹ ಕೆಲಸವನ್ನ ಎಲ್ಲರೂ ಮಾಡಿದ್ದಾರೆ. ಹೀಗಿರ್ಬೇಕಾದ್ರೆ ಇದೀಗ Team India ದ ಬ್ರದರ್ಸ್ ಏನು ಪಾಂಡ್ಯ ಬ್ರದರ್ಸ್ ಇದ್ದಾರೆ, ಅವರು ಈಗ ಒಂದೆಜ್ಜೆ ಮುಂದೋಗ್ಬಿಟ್ಟು ತನ್ನ ಬಾಲ್ಯದ ಗುರುಗಳಿಗೆ ಒಂದು ಅದ್ಭುತವಾದಂತಹ ಒಂದು ಕೆಲಸವನ್ನ ಮಾಡಿಕೊಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ, ಶಿಕ್ಷಕರ ದಿನಾಚರಣೆಯ ದಿನದಂದು ಒಂದು ಸುದ್ದಿ ಹೊರಗೆ ಬಿದ್ದಿದೆ. ಅದೇನು ಅಂತ ಹೇಳಿದ್ರೆ, ತಮ್ಮ ಬಾಲ್ಯದ ಕೋಚ್ ಆದಂತಹ ಜಿತೇಶ್ ಶರ್ಮಾ ಅವರಿಗೆ, ಜಿತೇಶ್ ಅನ್ನೋವರಿಗೆ, ಬಾಲ್ಯದ ಕೋಚ್ ಆದಂತಹ ಜಿತೇಶ್ ಅವರಿಗೆ 80 ಲಕ್ಷ ರೂಪಾಯಿಗಳ ಧನ ಸಹಾಯವನ್ನ ಈಗ ಪಾಂಡ್ಯ ಬ್ರದರ್ಸ್ ಅವರು ಮಾಡಿದ್ದಾರೆ ಅನ್ನೋ ಒಂದು ಸುದ್ದಿ ಈಗ ಹೊರಗೆ ಬಿದ್ದಿದೆ. ಹೌದು, ಈ ವಿಚಾರವಾಗಿ ಒಂದು ಸುಮಾರು ತಿಂಗಳ ಹಿಂದೆನೆ ಒಂದು ಈ ವಿಚಾರ ಹೊರಗೆ ಬಂದಿತ್ತು. ಏನು ಅಂತ ಹೇಳಿದ್ರೆ, ಪಾಂಡ್ಯ ಬ್ರದರ್ಸ್ ಅವರು ಅವರ ಕೋಚ್ಗೆ ಒಂದು ಹೆಲ್ಪ್ ಅನ್ನ ಮಾಡಿದರೆ ಆರ್ಥಿಕವಾಗಿ ಒಂದು ಅನ್ನೋ ಒಂದು ವಿಚಾರ ಸುದ್ದಿ ಇತ್ತು. ಆದ್ರೆ ಎಲ್ಲೂ ಕೂಡ ಅದು ಅಧಿಕೃತವಾಗಿರ್ಲಿಲ್ಲ. ಆದ್ರೆ ಈಗ ನಿನ್ನೆ ಏನು ಶಿಕ್ಷಕರ ದಿನಾಚರಣೆಯ ದಿನದಂದು ಅದು ಅಧಿಕೃತವಾಗಿದೆ. ಅದೇನು ಅಂತ ಹೇಳಿದ್ರೆ, 80 ಲಕ್ಷ ರೂಪಾಯಿಯನ್ನ ಪಾಂಡ್ಯ ಬ್ರದರ್ಸ್ ತಮ್ಮ ಬಾಲ್ಯದ ಕೋಚ್ ಆದಂತಹ ಜಿತೇಶ್ ಅವರಿಗೆ ನೀಡಿ ಸಹಕಾರ ನೀಡಿದ್ದಾರೆ ಹಣದ ರೂಪದಲ್ಲಿ. ಅವರ ಆರ್ಥಿಕ ಸಂಕಷ್ಟ ಏನಿತ್ತು ಅದನ್ನ ಬಗೆಹರಿಸುವಂತಹ ಕಾರ್ಯಕ್ಕೆ ಪಾಂಡ್ಯ ಬ್ರದರ್ಸ್ ಮುಂದಾಗಿದ್ದಾರೆ ಅನ್ನೋ ಒಂದು ಸುದ್ದಿ ಇದೀಗ ಹೊರಗೆ ಬಂದಿದೆ. ಇದು ಎರಡನೇ ಅಪ್ಡೇಟ್. ಇನ್ನು ಮೂರನೇ ಅಪ್ಡೇಟ್ ಏನು ಅಂತ ಹೇಳಿದ್ರೆ, ಸದ್ಯ Team India ಇದೀಗ ಏಷ್ಯಾ ಕಪ್ ಆಡೋದಕ್ಕೆ ದುಬೈಗೆ ತೆರಳಿದೆ. ಇನ್ನೇನು 9ನೇ ತಾರೀಕಿಂದ ಮ್ಯಾಚ್ಗಳು ಶುರುವಾಗ್ತಾ ಇದೆ. Team India ಈಗಾಗಲೇ ಪ್ರಾಕ್ಟೀಸ್ ಅನ್ನ ಶುರು ಮಾಡಿಕೊಂಡಿದೆ ದುಬೈಯಲ್ಲಿ. ಈಗ ಎಲ್ಲರ ಗಮನ ಸೆಳೀತಾ ಇರುವಂತಹದ್ದು Hardik Pandya. ಎಸ್, ಆಲ್ರೌಂಡರ್ ಆಟಗಾರ ಆಗಿರುವಂತಹ Hardik Pandya ಇನ್ನೇನು ಈ ಒಂದು ಏಷ್ಯಾ ಕಪ್ನಲ್ಲಿ ಒಂದು ಅದ್ಭುತ ದಾಖಲೆ ಬರೆಯೋದಕ್ಕೆ ಮುಂದೆ ಆಗ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಅವರು ಈ ಸತಿ ಒಂದು ಎಲ್ಲರಿಗೂ ಅಟ್ರಾಕ್ಟ್ ಆಗ್ತಾ ಇರುವಂತದ್ದು ಅವರ ಒಂದು ಹೇರ್ ಸ್ಟೈಲ್ ಇಂದ. ಹೊಸ ರೀತಿಯ ಹೇರ್ ಸ್ಟೈಲ್ ಅನ್ನ ಮಾಡಿದ್ದಾರೆ. ತಲೆಗೆ ಬಿಳಿ ಬಣ್ಣವನ್ನು ಹೊಡ್ಕೊಂಡು ಒಂದು ರೀತಿಯಲ್ಲಿ ಬೇರೆ ರೀತಿಯ ಸ್ಟೈಲ್ ನಲ್ಲೇ ಈ ಸತಿ ಏಷ್ಯಾ ಕಪ್ ನಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ Hardik Pandya. Hardik Pandya ಅಂತ ಹೇಳಿದ್ರೆ ಒಂದು ರೀತಿಯಲ್ಲಿ ಸ್ಟೈಲಿಶ್ ಲುಕ್, ಒಂದು ಸ್ವಾಗ್ ಅಲ್ಲಿ ಇರ್ತಾರೆ ಯಾವಾಗ್ಲೂ ಸಹ. ಇದೀಗ ಹೊಸ ಹೇರ್ ಸ್ಟೈಲ್ ಮೂಲಕ ಏಷ್ಯಾ ಕಪ್ ನಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ರೆಡಿ ಆಗಿದ್ದಾರೆ Hardik Pandya ಅವರು. ಈಗಾಗಲೇ ದುಬೈ ತೆರಳಿದ್ದಾರೆ. ಈಗಾಗಲೇ Hardik Pandya ಅವರ ಏನು ಆ ಹೇರ್ ಸ್ಟೈಲ್ ಫೋಟೋಗಳಿದಾವೆ, ಅದಾಗಲೇ ಈಗಾಗಲೇ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ತು ವೈರಲ್ ಆಗಿದೆ. ಅದ್ಭುತವಾಗಿ ಕಾಣಿಸ್ತಾ ಇದ್ದಾರೆ. ಏನು ಅದ್ಭುತವಾಗಿ ಕಾಣಿಸ್ತಾ ಇದ್ದಾರೋ ಅದೇ ರೀತಿಯಲ್ಲಿ ಏಷ್ಯಾ ಕಪ್ನಲ್ಲಿ ಅದ್ಭುತವಾಗಿ ಆಡ್ಲಿ ಅನ್ನೋ ಹಾರೈಕೆಯನ್ನ ನಾವು ನೀವು ಕೂಡ ಮಾಡೋಣ. ಇನ್ನು ನೆಕ್ಸ್ಟ್ ಅಪ್ಡೇಟ್ ಅಂತ ಹೇಳಿದ್ರೆ ಅದು ABD ಅವರು ಧೋನಿ ಬಗ್ಗೆ ಮಾತಾಡಿರುವಂತಹ ವಿಚಾರ. ಏನು ಅಂತ ಹೇಳಿದ್ರೆ, ABD Dhoni ಬಗ್ಗೆ ಒಂದು ವಿಷಯವನ್ನ ಹೇಳ್ಕೊಂಡಿದ್ದಾರೆ. CSK ಮತ್ತು ಧೋನಿ ಯಾವಾಗಲೂ ಬಲಿಷ್ಠವಾಗಿರ್ತಾರೆ. ಅವರು ಬಲಿಷ್ಠವಾಗಿರೋದ್ರಿಂದಾಗಿಯೇ ಆ ತಂಡವನ್ನ ಸೋಲಿಸೋದಕ್ಕೆ ಒಂದು ರೀತಿಯಲ್ಲಿ ಕಷ್ಟ ಸಾಧ್ಯವಾಗುತ್ತೆ. ಅಷ್ಟೇ ಅಲ್ಲ, ಧೋನಿ ಹೇಗೆ ಅಂತ ಹೇಳಿದ್ರೆ ಯಾವುದೇ ಒಂದು ಮ್ಯಾಚ್ ಇರಲಿ, ಅದರ ಆ ಮ್ಯಾಚ್ನ ಒಂದು ಟರ್ನಿಂಗ್ ಪಾಯಿಂಟ್ ಮಾಡುವಂತಹ ಎಲ್ಲ ಚಾಣಾಕ್ಷವನ್ನು ಅವರು ಹೊಂದಿದ್ದಾರೆ. ಯಾವ ಟೈಮಲ್ಲಿ ಯಾವ ರೀತಿ ಮ್ಯಾಚ್ನ ಟರ್ನ್ ಮಾಡಬೇಕು ಅನ್ನೋದು ಅವರು ಮುಂಚಿತವಾಗಿ ಡಿಸೈಡ್ ಮಾಡಿಕೊಂಡು ಎಲ್ಲರಿಗಿಂತ ಮುಂದಿರ್ತಾರೆ. ಒಂದು ರೀತಿಯಲ್ಲಿ ಕ್ರಿಕೆಟ್ನಲ್ಲಿ ಒಬ್ಬ ಚಾಣಾಕ್ಷ ಅಂದ್ರೆ ಅದು ಧೋನಿ ಅನ್ನೋ ಒಂದು ಮಾತನ್ನ ಇದೀಗ ABD Villiers ಅವರು ಹೇಳ್ಕೊಂಡಿದ್ದಾರೆ. ಇದ್ರ ಜೊತೆಯಲ್ಲಿ ಇನ್ನೊಂದು ವಿಚಾರವನ್ನ ಹೇಳ್ಕೊಂಡಿದ್ದಾರೆ RCB ವಿಚಾರವಾಗಿ. RCB ಯಾವಾಗ್ಲೂ ನನ್ನ ಹೃದಯದಲ್ಲಿ ಇರುತ್ತೆ, ಇವಾಗ್ಲೂ ಅಲ್ಲ ಮುಂದಕ್ಕೂ ಇದ್ದೇ ಇರುತ್ತೆ. ನಾನು ಯಾವುದೇ ರೀತಿಯ ಒಂದು ಜವಾಬ್ದಾರಿಯನ್ನು ವಹಿಸ್ಕೊಂಡ್ರು ಸಹ, ಎಲ್ಲೇ ವಹಿಸ್ಕೊಂಡ್ರು ಸಹ ನನ್ನ ಒಂದು RCB ಮೇಲಿನ ಪ್ರೀತಿ ಯಾವತ್ತೂ ಕಮ್ಮಿ ಆಗೋದಿಲ್ಲ ಅನ್ನೋ ಒಂದು ಮಾತನ್ನ ಇದೀಗ ABD Villiers ಅವರು ಹೇಳ್ಕೊಂಡಿದ್ದಾರೆ. ಇದು ಸದ್ಯದ ಅಪ್ಡೇಟು. ಮತ್ತಷ್ಟು ಅಪ್ಡೇಟ್ ಜೊತೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಫಾಲೋ ಮಾಡ್ತಾ ಇರಿ Karnaataka.in.